ವೈಭವ ದಿoದ ಜರುಗಿದ ಲಿo ರುದ್ರ ಶಿವಯೋಗಿಗಳ ಮೆರವಣಿಗೆ, ಕುಂಭಮೇಳ. ಮಹಾತ್ಮರ ಜೀವನ ದರ್ಶನ ಕಾರ್ಯಕ್ರಮದ ಮಂಗಳ ಅಂಗವಾಗಿ ನಡೆದ ಲಿಂಗೈಕ್ಯ ರುದ್ರ ಶಿವಯೋಗಿಗಳ ಮೆರವಣಿಗೆ. ಕಂದಗಲ್ಲ, ಇಲಕಲ್ಲ ತಾಲೂಕಿನ ಕಂದಗಲ್ಲ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ನಿರಂತರ ನಡೆದ ಮಹಾತ್ಮರ ಜೀವನ ದರ್ಶನ ಕಾರ್ಯಕ್ರಮ. ಲಿಂಗೈಕ್ಯ ರುದ್ರ ಶಿವಯೋಗಿ ಮೂರ್ತಿಯು ಸಕಲ ವಾದ್ಯ ವೈಭವದೊಂದಿಗೆ, ಕುಂಭಮೇಳ ಮತ್ತು ಕಳಸದಾರತಿಯೊಂದಿಗೆ ಮೆರವಣಿಗೆಯು ಗ್ರಾಮದ ತುಂಬಾ ವಿಜೃಂಭಣೆಯಿಂದ ಜರುಗಿತು. ಬೆಳಿಗ್ಗೆ ಆಳಂದ್ ನಂದವಾಡಗಿ ಪೂಜ್ಯರಾದ ಶಬ್ರ ಅಭಿನವ ಚನ್ನಬಸವ ಶಿವಾಚಾರ್ಯ ಶ್ರೀಗಳಿಂದ ಅಯ್ಯಾಚಾರ ಹಾಗೂ ಲಿಂಗದೀಕ್ಷೆ ನಡೆಯಿತು. ಸಾಯಂಕಾಲ ಜರುಗಿದ ಮಹಾತ್ಮರ ಜೀವನ ದರ್ಶನ ಪುರಾಣ ಮಹಾಮಂಗಳ ಕಾರ್ಯಕ್ರಮ ಅತ್ಯಂತ ವೈಭವಯುತವಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಮನಿ ಪ್ರ ಗುರುಲಿಂಗ ಸ್ವಾಮಿಗಳು ಯಲಗೋಡ, ಕಲಬುರಗಿ ಜಿಲ್ಲೆಯವರು, ಕಂದಗಲ್ಲ ಗ್ರಾಮವು ಅತ್ಯಂತ ಪ್ರಾಚೀನ ಇತಿಹಾಸ ಹೊಂದಿದ್ದು, ಇಲ್ಲಿ ಭಕ್ತಿ, ಶ್ರದ್ಧೆ, ಕಲೆ, ಸಾಹಿತ್ಯ, ಧರ್ಮ ಒಳಗೊಂಡ ಶರಣರ ನಾಡು. ಕಂದಗಲ್ಲ ಗ್ರಾಮದಲ್ಲಿ ಸಾಕಷ್ಟು ಶರಣರು ಸುಳಿದಾಡಿದ ಪುಣ್ಯಭೂಮಿ. ಶರಣ ಶಂಕರದಾಶಿಮಯ್ಯನವರು ಜನಿಸಿದ ತಪೋಭೂಮಿ, ಸಮಾಜಕ್ಕೆ ಶ್ರೀಗಳನ್ನು ಕೊಟ್ಟಂತ ಧರ್ಮಭೂಮಿ. ಈ ಸ್ಥಳದಲ್ಲಿ ಇರುವ ನೀವೆಲ್ಲ ಭಾಗ್ಯವಂತರು. ಲಿಂಗೈಕ್ಯ ರುದ್ರಶಿವಯೋಗಿಗಳ ಸ್ಥಳದಲ್ಲಿ ನಡೆದ ಮಹಾತ್ಮರ, ಶರಣರ ಶ್ರವಣದಿಂದ ನಿಮ್ ಜೀವನ ಪಾವನವಾಗಲಿ ಎಂದರು. ಅಮೀನಗಡದ ಶಂಕರರಾಜೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ, ಸುವರ್ಣಗಿರಿ ರುದ್ರಸ್ವಾಮಿ ಮಠದ ಡಾಕ್ಟರ್ ಚನ್ನಮಲ್ಲ ಮಹಾಸ್ವಾಮಿಗಳು, ಪಂಡಿತರು, ಕವಿಗಳು, ಖ್ಯಾತ ವ್ಯಾಗ್ಮಿಗಳು, ಸಾಹಿತಿಗಳು, ಭಕ್ತರ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುವ ಶ್ರೀಗಳನ್ನು ಪಡೆದ ನೀವೇ ಧನ್ಯವಂತರು. ಶ್ರೀಗಳ ಪುಣ್ಯ ಕಾರ್ಯಗಳು ಸದಾ ನಿಮ್ಮನ್ನು ಕಾಪಾಡುತ್ತವೆ ಎಂದರು. ಅಭಿನವ ಕೈಲಾಸಲಿಂಗ ಶಿವಾಚಾರ್ಯರು ಪುರ್ತಗೇರಿ, ಮಾನಿ ಪ್ರ ಶಿವಾನಂದ ಮಹಾಸ್ವಾಮಿಗಳು ನಾಗರಗಡ್ಡಿ, ಪಪ್ಪು ದೊಡ್ಡಬಸವಾರ್ಯ ತಾತನವರು ಸಜ್ಜಲಗುಡ್ಡ, ಅಂಕಲಿಮಠದ ಶ್ರೀಗಳು ಕಾರ್ಯಕ್ರಮ ನೇತೃತ್ವ ವಹಿಸಿದ್ದರು. ಕಂದಗಲ್ಲ ಸುವರ್ಣಗಿರಿ ಶ್ರೀ ರುದ್ರಸ್ವಾಮಿ ಮಠದ ಡಾಕ್ಟರ್ ಚನ್ನಮಲ್ಲ ಮಹಾಸ್ವಾಮಿಗಳು ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮದ ಪ್ರಗತಿಪರ ರೈತರಾದ ಚನ್ನಪ್ಪಗೌಡ್ರ ನಾಡಗೌಡ್ರ, ರಾಹುಲ್ ನಿಗಳು, ಶ್ರೀಮತಿ ಅನುಷಾ ನಾಡಗೌಡ್ರ ಉಪಸ್ಥಿತರಿದ್ದರು. ಪುಟ್ಟರಾಜ್ ಶಾಸ್ತ್ರಿಗಳು ಚುರ್ಚಿಹಾಳ ಇವರ ಪ್ರವಚನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಸಂಗೀತಗಾರರಾದ ಸಂಗಮೇಶ ನೀಲಮಠ ಸ್ವಂತ್ ಹಾಗೂ ಪ್ರತಾಪಕುಮಾರ ಹಿರೇಮಠ ಪ್ರಾರ್ಥನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಹಲವಾರು ಮಹನೀಯರನ್ನು ಸನ್ಮಾನಿಸಲಾಯಿತು. ಪಂಪೈ ಗುರುವಿನ ಮಠ ವಂದಿಸಿದರು. ಗುರುಗಳಾದ ದೊಡ್ಡಬಸು ಮಲ್ಲಾಪುರ ಕಾರ್ಯಕ್ರಮ ನಿರೂಪಿಸಿದರು. ಮಹಿಳೆಯರು, ಮಕ್ಕಳು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಕಂದಗಲ್ಲ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿಗಾರರು ವೀರೇಶ್ ಶಿಂಪಿ, ರೂರಲ್ ನ್ಯೂಸ್, ಕಂದಗಲ್.
ಅವರು ಬರಲಾರಂಥ ಪದ್ಯಗಳಿಲ್ಲ. ಅಂಥ ಪುಣ್ಯಾತ್ಮನ ಹೊಟ್ಟೆಲಿ ಹುಟ್ಟುವಂಥ ಪೂಜ್ಯರು ಇವತ್ತು ಈ ಮಠ ಈ ಮಠಕ್ಕೆ ಸಿಕ್ಕಾರಂದ್ರೆ ಬಹಳ ಪುಣ್ಯ ಮಾಡೋದಂತಾರಂತ ನೀವು ಅನ್ಬೋದು. ಈ ಕಾರ್ಯಕ್ರಮ ನನಗೇನೋ ಅಚಾನಕ್ ತಿಂಗಳಾಯ್ತು ಫೋನ್ ಹಚ್ಚಿದ್ರು, ಎಲ್ಲಿದ್ದೇವಪ್ಪ, ಭಾಳ ನನ್ನ ಮೇಲೆ ಪ್ರೀತಿ ಅಂತ ಅಷ್ಟೇ ಬೈತಾರೆ. ನಾ ಜನ ಸಂಬೈತಿದ್ದೀನಿ ರೀ, ಅವ್ರಂಗೆ ಬೈಯಲ್ಲ ನಾನು. ಅಲ್ಲ, ಆಮೇಲೆ ನೀವು ತೀರ್ಮಾನ ಮಾಡ್ರಿ, ಯಾವ ಸ್ವಾಮಿ ಬೆರಿಕಿ ಯಾವ ಸಂಬೈತ. ಭಾಳ ನನ್ನ ಮೇಲೆ ಪ್ರೀತಿ. ಇಲ್ಲಪ್ಪ ನೀ ಬರಬೇಕು ಇಲ್ಲಿಗೆ, ಕಂದಗಲ್ ಅಂತ ಬರ್ತದ. ನಾವು ಬಂದೇ ಇಲ್ಲ. ಸಜ್ಜನಗುಡ್ಡದ ಶರಣಮ್ಮನ ಬಗ್ಗೆ ನಮ್ಮ ಕಡೆ ಎಲ್ಲ ಬೋರ್ಡ್ ಅದ, ಇಲ್ಲೇ ಸಜ್ಜನಗುಡ್ಡ ಸರಿ ಬರ್ತಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಒಂದೊಂದು ಭಾಸ ಆಗ್ತದ. ಹ್ಯಾಂಗ ನಮ್ಮ ಕಲಬುರಗಿ ಜಿಲ್ಲೆಗೆ ಸಗರ ನಾಡಂತ ಕರೀತಾರೆ, ಹಂಗ ಬಸವಣ್ಣನ ನಾಡಿನೊಳಗು ಕೂಡ ಇಲ್ಲಿ ಒಬ್ಬರ ಇಬ್ಬರ ಅನೇಕ ಸಂತರು, ಮಹಾತ್ಮರು, ಶಿವಯೋಗಿಗಳು, ಹಾನಗಲ್ಲ ಕುಮಾರಂತವ್ರು, ಚಿತ್ತರಿಗೆ ಇಳಕಲ ಮಹಾಂತಪ್ಪಗಳಂತವ್ರು, ಸಜ್ಜಲಗುಡದ ಶರಣಮ್ಮನವರಂತವ್ರು ನಡೆದಾಡಂತ ಈ ಭೂಮಿ ಅದಲ್ಲ, ಈ ಮಣ್ಣಿನೊಳಗೆ ಹುಟ್ಟಿರಿ ಅಂದ್ರ ನೀವು ಕೂಡ ಪುಣ್ಯವಂತರು, ನೀವು ಕೂಡ ಮಹಾತ್ಮರು ಅಂತಕ್ಕಂಥ ಭಾಷೆಯಲ್ಲಿ ಬಂದ ನನಗೆ. ಹುಟ್ಲಿಕ್ಕೆ ಹುಲ್ ಬೀಜ ಅಲ್ಲ, ಎಲ್ಲರಿಗೂ ಅದು ಹುಟ್ಟೋದಾಗಂಗಿಲ್ಲ. ಪ್ರಯತ್ನ ಅದು ಪುಣ್ಯ ಮಾಡಿರ್ಬೇಕು ನಾವೆಲ್ಲ. ಅಂಥ ಮಣ್ಣಿನೊಳಗೆ ಹುಟ್ಟಿ ಇವತ್ತ ನೋಡು ಶಿಥಿಲವಾದಂಥ ಮಠ ಇದು. ಹ್ಯಾಂಗ ಹೋಯೋಣ ಈ ಮಠ ಅಂತ ಕೇಳಿದೆ, ಏನಿರ್ಲಿಲ್ಲಪ್ಪ ಅಣ್ಣ, ಅವ್ರು ನಮ್ಗೆ ಅಣ್ಣ ಅಂತಾರೆ, ನಾವು ಅವ್ರಿಗೆ ಅಣ್ಣ ಅಂತೀವಿ, ಯಾರು ದೊಡ್ಡವ್ರು ಯಾರು ಸಣ್ಣವ್ರು ಗೊತ್ತಿಲ್ಲ. ಬಹಳ ಪ್ರೀತಿಲಿಂದ ನೋಡುವಂಥ ಪೂಜ್ಯರು. ಇವತ್ತಿನ ದಿನಮಾನದೊಳಗ ಮಠ ಧರ್ಮ ನಶಿಸಿ ಹೋಗುವಂಥ ಕಾಲ ಬಂದ. ಬಹಳ ಚಂದ ಬುದ್ಧಕಾರ ನಾವು ಒಂದು ಅರ್ಧ ಗಂಟೆ ಬೇಡ, ಒಂದು ಹದಿನೈದು ನಿಮಿಷ ಅವ್ರ ವಚನ ಪ್ರವಚನ ನಾವು ಕೇಳಿದ್ವಿ. ಪುಟ್ಟರಾಜ ಗವಾಯಿಗಳ ಹೆಸರು ಪುಟ್ಟಯ್ಯ ಶಾಸ್ತ್ರಿ ಇಟ್ಕೊಂಡ್ರಕ್ಕೂ ಸಾರ್ಥಕ ಆಯ್ತು ಅನಿಸ್ತದೆ. ವಿಷಯ ಭಾಳ ಅದಾವ ಅವ್ರ ಬಲ್ಲಿ, ಹೇಳುವಂಥ ಶೈಲಿ ಚಲೋ ಅದ. ಮತ್ತು ಅವ್ರು ಚಂದ ಹೇಳಾಗ ನೀವು ಭಾಳ ಚಂದ ಕೂತು ಕೇಳಿದ್ರಿ, ನೀವು ಭಾಳ ಚಂದ ಕೂತು ಕೇಳಿದ್ರಿ. ಅವರು ಏಳುವರೆಗೆ ಚಾಲೂ ಮಾಡ್ಯಾರ, ಹೌದಿಲ್ಲ? ಒಂದು ತಾಸು ಹೇಳಿರಿ. ಈಗ ನನ್ನ ಕಡೆಯಾಗ ಈಗ ಎಂಟೂವರೆ ಒಂಬತ್ತಾಗಿಲ್ಲ ಇನ್ನ. ಅವ್ರ ಪ್ರವಚನ ಕೇಳಾಗ ನಿಮ್ಮ ಕಣ್ಣಾಗ ಅವ್ರ ದೇವ್ರ ಕಣ್ಣಂಗಾದ್ರು ನೀವು ಭಾಳ ಚಂದ ಕೂತು ಕೇಳಿದ್ರಿ. ಈಗ ಟೈಮ್ ಆದಂಗ ಆದಂಗ ನಾವೇನು ಮಾತಾಡತ್ತೀವಿ, ನಿಮ್ಮ ಕಣ್ಣಾಗ ನಾವು ದೇವ್ರ ಕಣ್ಣಂಗ ಆಲಗತ್ತೀವಿ. ಮಾತಾಡ್ಲೇವು ಬ್ಯಾಡ ಅಂತ ನನಗೆ ಭಯ ಬರಾಕತ್ತದ. ಯಾಕ ಅಲ್ಲಿ ಇಲ್ಲಿಗೆ ಸುಮಾರು ಇನ್ನೂರು ಎರಡ್ನೂರು ಕಿಲೋಮೀಟ್ರ್ ಬಂದೀವ. ಅವರೆಲ್ಲಾರು ಒಂದೊಂದು ತಾಸು ಮಾತಾಡ್ರ ನೂರು ಕಿಲೋಮೀಟ್ರ್ ಒಳಗೆ ಬಂದವರು, ಹೌದಾ? ಮತ್ತು ನಾವೊಂದು ಎರಡು ತಾಸು ರೀ ಟೈಮ್ ಏನು ಭಾಳ ಇಲ್ಲ, ಈಗ ಎಂಟೂವರೆ ಆಗ್ಯದ. ಅಲ್ಲ, ನನ್ನ ಕಡೆಗತ್ತೆ ನಿಮ್ಮ ಕಡೆಗೆ ನಿಮ್ಗೆ ಗೊತ್ತಾ? ಭಾಳ ಚಂದ ಭಕ್ತಿ, ಶ್ರದ್ಧೆ, ಜ್ಞಾನ, ವೈರಾಗ್ಯ ಅನ್ನತಕ್ಕಂಥ ವಿಚಾರ ಮುಂದೆ ಇಟ್ಟುಕೊಂಡು ಸಂತರ ಬಗ್ಗೆ ತಮಗೆಲ್ಲ ತಿಳಿಸಿಕೊಟ್ಟಾರ. ನಿಮ್ಗೇನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಯಾಕ ಬಸವಣ್ಣವರ.
ಗುರಿಯ ನೋಡಿರಣ್ಣ, ದೇಹದ ಗುರಿಯ ನೋಡಿರಣ್ಣ, ಗುರಿಯ ನೋಡಿರಣ್ಣ, ದೇಹದ ಗುರಿಯ ನೋಡಿರಣ್ಣ, ಗುರಿಯ ನೋಡಿರಿದು ಕೊಡದ.